ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿ ರುಸುಲಿಲ್ಲಾಹ್. ಮಾನ್ಯ ಸಹೋದರ ಸಹೋದರಿಯರೇ, ಪವಿತ್ರವಾದ ಸೂರಾ ಯಾಸೀನ್ ಇದರ ಹತ್ತನೇ ಎಪಿಸೋಡ್ ಭಾಗವಾಗಿದೆ ಇಂದಿನ ಈ ತರಗತಿ. ಕಳೆದ ಹಾಗೂ ಅದಕ್ಕೂ ಮುಂಚೆ ಮಾಡಿದಂತಹ ತರಗತಿಯಲ್ಲಿ ಮೂರು ಪ್ರವಾದಿಗಳು ಹಾಗೂ ಒಂದು ಊರವರ ಚರಿತ್ರೆಯನ್ನು ವಿವರಿಸುತ್ತಾ ಬಂದಿರುವುದು. ಕಳೆದ ಎಪಿಸೋಡ್ನಲ್ಲಿ ಹದಿನಾಲ್ಕನೆಯ ಆಯತ್ತಿನಿಂದ ಹಿಡಿದು ಹದಿನೆಂಟರ ತನಕದ ಆಯತ್ತುಗಳ ವಿವರಣೆಯನ್ನು ಹೇಳಲಾಗಿದೆ. ಮೂರು ಪ್ರವಾದಿಗಳು, ಅಲ್ಲಾಹನು ಅವರನ್ನು ಒಂದು ಊರಿಗೆ ಕಳುಹಿಸಿದಾಗ ಆ ಊರಿನ ಜನರ ಬಳಿಗೆ ತೆರಳಿಕೊಂಡು ಸತ್ಯ ಪ್ರಕಾಶದ ಸಂದೇಶವನ್ನು ಸ್ಪಷ್ಟವಾದ ರೀತಿಯಲ್ಲಿ ಪ್ರಬೋಧನೆ ಮಾಡುವಂತಹ ಸಂದರ್ಭದಲ್ಲಿ ಆ ಊರಿನ ಜನರು ಅವರನ್ನು ನಿಷೇಧಿಸುತ್ತಾರೆ, ಅಂಗೀಕರಿಸಲು ಮುಂದೆ ಬರಲಿಲ್ಲ. ಆ ಊರಿನ ಅರಸ ಆತನೂ ಕೂಡ ನಿಷೇಧಿಸುತ್ತಾನೆ. ಕಡೆಯದಾಗಿ ಮೂರು ಪ್ರವಾದಿಗಳು ಹಾಗೂ ಊರವರ ನಡುವೆ ಒಂದು ದೊಡ್ಡ ಸಂವಾದವೇ ನಡೆಯುತ್ತದೆ. ಊರವರು ಮೂವರು ಪ್ರವಾದಿಗಳನ್ನು ಕೂಡ ಹೆದರಿಸುತ್ತಾರೆ, ಅವರ ಮೇಲೆ ಬೆದರಿಕೆಯ ಮಾತುಗಳನ್ನು ಹೇಳುತ್ತಾರೆ. ಆದರೆ ಪ್ರವಾದಿಗಳು ಅದನ್ನು ಲೆಕ್ಕಿಸದೆ ತಮಗೆ ಹೇಳಲಿಕ್ಕಿದ್ದ ವಿಚಾರಗಳನ್ನು ಧೈರ್ಯವಾಗಿ ವಿವರಿಸಿದಂತಹ ಸಂದರ್ಭದಲ್ಲಿ ಮತ್ತೆ ಆ ಊರವರು ಮೂರು ಪ್ರವಾದಿಗಳನ್ನು ಧಿಕ್ಕರಿಸಿ ನಿಮ್ಮ ಕಾರಣದಿಂದಾಗಿ ನಮಗೆ ಅಶುಭ ಉಂಟಾಗಿದೆ ಎಂದೆಲ್ಲ ವಾದಿಸಿದಂತಹ ವಿಚಾರವನ್ನಾಗಿತ್ತು ಹದಿನೆಂಟನೆಯ ಸೂಕ್ತದಲ್ಲಿ ಅಲ್ಲಾಹನು ವಿವರಿಸಿದ್ದು. ಇನ್ಶಾ ಅಲ್ಲಾ ಇಂದಿನ ತರಗತಿನಲ್ಲಿ ಹತ್ತೊಂಬತ್ತು ಹಾಗೂ ನಂತರದ ಆಯತುಗಳ ಅರ್ಥವನ್ನು ಇನ್ಶಾ ಅಲ್ಲಾ ನಾವು ಹೇಳೋಣ. ನಿಮಗೆ ಆ ಒಂದು ಚರಿತ್ರೆಯ ಸ್ಪಷ್ಟವಾದ ಚಿತ್ರಣವು ನಿಮ್ಮ ಮುಂದೆ ಬರುತ್ತದೆ. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಖಾಲು ತಾಯಿರುಕುಂ ಮಅಕುಂ ಅಇನ್ ದುಕ್ಕಿರ್ತುಂ ಬಲ್ ಅನ್ತುಂ ಕೌಮುಂ ಮುಸ್ರಿಫೂನ್. ಇದಾಗಿದೆ ಹತ್ತೊಂಬತ್ತನೆಯ ಸೂಕ್ತ. ಹದಿನೆಂಟನೇ ಸೂಕ್ತದಲ್ಲಿ ಅವರು ಹೇಳಿದಂತಹ ಮಾತನ್ನಾಗಿತ್ತು ಅಲ್ಲಾಹನು ಹೇಳಿದ್ದು, ನಿಮ್ಮ ಕಾರಣದಿಂದಾಗಿ ನಮಗೆ ಅಶುಭ ಉಂಟಾಗಿದೆ. ಲಇಲ್ಲಂ ತಂತಹು ಲನರ್ಜುಮನ್ನಕುಂ, ನಿಮ್ಮ ಪ್ರಬೋಧನೆಯನ್ನು, ಹೊಸ ಧರ್ಮದ ಪ್ರಚಾರವನ್ನು ನೀವು ಕೊನೆಗೊಳಿಸದೇ ಇದ್ದರೆ ನಿಮಗೆ ನಾವು ಕಲ್ಲೆಸೆಯುತ್ತೇವೆ, ನಿಮ್ಮನ್ನು ಕೊಂದು ಬಿಡುತ್ತೇವೆ, ನಮ್ಮ ಕಡೆಯಿಂದ ಅತ್ಯಂತ ವೇದನಾಯುಕ್ತವಾದ ಶಿಕ್ಷೆ ನಿಮ್ಮನ್ನು ಕಾಡಲಿದೆ ಎಂದೆಲ್ಲ ಬೆದರಿಕೆ ಹೇಳಿದಾಗ ಕಾಲು ಅವರು ಮೂವರು ಕೂಡ ಹೇಳುತ್ತಾರೆ, ತಾಯಿರುಕುಂ ಮಅಕುಂ, ಎಲ್ಲ ರೀತಿಯ ಅಶುಭವಿರುವುದು ನಿಮ್ಮ ಜೊತೆಗಾಗಿದೆ. ಅಇಂದು ಕಿರುತುಂ, ನಿಮಗೆ ಬೇಕಾಗುವ ಉದ್ಬೋಧನೆಯನ್ನು ಕೊಟ್ಟ ಬಳಿಕವೂ ಕೂಡ ನೀವು ನಿಷೇಧಿಸುತ್ತಾ ಇದ್ದೀರೋ, ಆದ್ದರಿಂದ ಎಲ್ಲ ರೀತಿಯ ಅಶುಭವಿರುವುದು ಅದು ನಿಮ್ಮ ಜೊತೆಗಾಗಿದೆ. ನೀವು ಅಂಧಕಾರದಲ್ಲಿ ಮುಳುಗಿದ್ದೀರಿ. ಅಲ್ಲಾಹನನ್ನು, ಈ ಪ್ರಪಂಚದ ಸೃಷ್ಟಿಕರ್ತನನ್ನು ನೀವು ಆರಾಧಿಸುತ್ತಾ ಇಲ್ಲ. ನಿಮಗೆ ಸಿಕ್ಕ ಸಿಕ್ಕ ದೇವರುಗಳನ್ನು ಆರಾಧ್ಯರನ್ನಾಗಿ ನೀವು ಮಾಡಿಕೊಂಡಿದ್ದೀರಿ. ಆದ್ದರಿಂದ ಎಲ್ಲ ರೀತಿಯ ಅಶುಭವಿರುವುದು ನಿಮ್ಮ ಕುಫ್ರಿಯತ್ತಿನಲ್ಲಿ, ನಮ್ಮ ಜೊತೆಗೆ ಯಾವುದೇ ಒಂದು ಅಶುಭವಿಲ್ಲ. ಆ ಇಂದು ಕಿರುತುಂ, ನಿಮಗಿಷ್ಟು ಉದ್ಬೋಧನೆ ಕೊಟ್ಟ ಬಳಿಕವೂ ನೀವು ನಿಮ್ಮ ಅಸತ್ಯದಲ್ಲಿ ಕತ್ತಲಲ್ಲಿ ಮುಳುಗುವುದೋ. ಬಲ್ ಅಂತುಂ ಕೌಮುಂ ಮುಸ್ರಿಫೂನ್, ಬಲ್ ಅಂತುಂ ನೀವು ಕೌಮುಂ ಮುಸ್ರಿಫೂನ್, ಎಲ್ಲ ಮಿತಿಯನ್ನು ಮೀರಿದಂತಹ ಜನರಾಗಿಬಿಟ್ಟಿದ್ದೀರಿ ನೀವೆಲ್ಲರೂ ಕೂಡ. ನಿಮಗೆ ನೀಡಲ್ಪಟ್ಟ ಎಲ್ಲವನ್ನು ಕೂಡ ನೀವು ಮೀರಿದ್ದೀರಿ. ನೀವು ಸತ್ಯದ ಕಡೆಗೆ ಬರುತ್ತಾ ಇಲ್ಲ, ಎಲ್ಲವನ್ನು ಕೂಡ ನೀವು ಧಿಕ್ಕರಿಸುತ್ತಾ ಇದ್ದೀರಿ. ಆ ವೇಳೆ ವಜಾಅ ಮಿನ್ ಅಕ್ಸಲ್ ಮದೀನತಿ ರಜುಲುನ್ ಯಸ್ಆ ಖಾಲ ಯಾ ಕೌಮಿ ಇತ್ತಬಿഉಲ್ ಮುರ್ಸಲೀನ್, ಇಪ್ಪತ್ತನೆಯ ಆಯತ್ತಾಗಿದೆ ಇದು. ಈ ಎಲ್ಲ ಸನ್ನಿವೇಶಗಳು ಅಲ್ಲಿ ನಡೆಯುವಂತಹ ವೇಳೆಯಲ್ಲಿ ನಗರದ ಒಂದು ಭಾಗದಿಂದ ಒಬ್ಬ ವ್ಯಕ್ತಿ ಆಗಮಿಸುತ್ತಾರೆ, ಓಡಿಕೊಂಡು ಆಗಮಿಸುತ್ತಾರೆ. ಅವರ ಪರಿಚಯ ಬಹುಶಃ ನಿಮಗೆ ಇರಬಹುದು. ಅಲ್ ಹಬೀಬುನ್ ನಜ್ಜಾರ್ ರಲಿಯಲ್ಲಾಹು ಅನ್ಹು ಎಂಬಂತಹ ವ್ಯಕ್ತಿ. ಪ್ರವಾದಿ ಮುಹಮ್ಮದು ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಅವರ ಕುರಿತಾಗಿ ಹೇಳಿರುವುದು ಸಾಹಿಬ್ ಯಾಸೀನ್, ಯಾಸೀನ್ನ ಪುಣ್ಯ ಪುರುಷರು ಎಂದಾಗಿದೆ ಅವರ ಕುರಿತಾಗಿ ಹೇಳಿರುವುದು. ಅಥವಾ ಈ ಊರಿಗೆ ಮೊಟ್ಟ ಮೊದಲಾಗಿ ಎರಡು ಪ್ರವಾದಿಗಳು ಆಗಮಿಸಿದಾಗ ಅವರನ್ನು ಪ್ರಥಮವಾಗಿ ಬರಮಾಡಿಕೊಂಡ ವ್ಯಕ್ತಿಯಾಗಿದ್ದರು ಹಬೀಬುನ್ ನಜ್ಜಾರ್. ತಮ್ಮ ಮಗು ಚಾಪೆಯಿಂದ ಎದ್ದೇಳುತ್ತಾ ಇರಲಿಲ್ಲ. ಆ ಮಗುವನ್ನು ಇಬ್ಬರು ಪ್ರವಾದಿಗಳು ತಮ್ಮ ಪವಾಡದ ಮೂಲಕ ಗುಣಪಡಿಸಿದಂತಹ ಸಂದರ್ಭದಲ್ಲಿ ಇಬ್ಬರು ವ್ಯಕ್ತಿಗಳೊಂದಿಗೂ ಕೂಡ ಮೊಟ್ಟ ಮೊದಲಾಗಿ ನಂಬಿಕೆಯನ್ನು ತಾಳಿದವರು, ಈಮಾನಿಗೆ ಹಾದು ಬಂದವರು ಹಬೀಬುನ್ ನಜ್ಜಾರ್ ಎಂಬಂತಹ ಈ ಮಹಾ ವ್ಯಕ್ತಿ. ಆದರೆ ತಮ್ಮ ವಿಶ್ವಾಸವನ್ನು, ಈಮಾನನ್ನು ಅವರು ಬಹಿರಂಗಪಡಿಸಲಿಲ್ಲ. ಆ ಊರಿನವರಿಗೆ ಇವರ ಈಮಾನ ವಿಚಾರ ಗೊತ್ತೇ ಇರಲಿಲ್ಲ. ಆದರೆ ಇದೀಗ ಅವರಿಗೆ ತನ್ನ ಈಮಾನನ್ನು ಮತ್ತಷ್ಟು ಮರೆಮಾಚಲು ಸಾಧ್ಯವಾಗಲಿಲ್ಲ. ಕಾರಣ, ಊರವರು ಹಾಗೂ ಈ ಮೂವರು ಪ್ರವಾದಿಗಳ ನಡುವೆ ದೊಡ್ಡ ವಾಗ್ವಾದವೇ, ದೊಡ್ಡ ಸಂವಾದವೇ ನಡೆಯುತ್ತಾ ಇದೆ. ಊರವರು ಈ ಮೂವರು ಮಹಾಪ್ರವಾದಿಗಳನ್ನು ಧಿಕ್ಕರಿಸುತ್ತಾ ಇದ್ದಾರೆ, ಆಕ್ಷೇಪಿಸುತ್ತಾ ಇದ್ದಾರೆ, ಅವರಿಗೆ ಬೆದರಿಕೆಯನ್ನು ಹಾಕುತ್ತಾ ಇದ್ದಾರೆ. ಇದೆಲ್ಲವನ್ನು ಕೂಡ ಅರಿತಂತಹ ಹಬೀಬುನ್ ನಜಾರ್ ಅವರಿಗೆ ತನ್ನ ಮನೆಯಲ್ಲಿ ಕೂರಲಿಕ್ಕೆ ಸಾಧ್ಯವಾಗಲಿಲ್ಲ. ಅವರಲ್ಲಿಗೆ ಪ್ರವೇಶನ ಮಾಡುತ್ತಾರೆ. ಇದನ್ನಾಗಿದೆ ಇಪ್ಪತ್ತನೇ ಸೂಕ್ತದಲ್ಲಿ ಅಲ್ಲಾಹನು ಹೇಳುವುದು, ವಜಾ ಮಿನ್ ಅಕ್ಸಲ್ ಮದೀನಾ, ವಜಾ ಬಂದ್ಬಿಟ್ಟರು, ಮಿನ್ ಅಕ್ಸಲ್ ಮದೀನಾ ಆ ಊರಿನ ಕೊನೆಯ ಅಂಚಿನಿಂದ ಅಥವಾ ದೂರದ ಭಾಗದಿಂದ ಬಂದ್ಬಿಟ್ಟರು, ರಜುಲುಂ ಒಬ್ಬ ಮಹಾಪುರುಷ, ಯಸ್ಆ ಓಡೋಡಿಕೊಂಡವರು ಬಂದರು. ಬಂದುಕೊಂಡು ಕಾಲ ಅವರು ಹೇಳ್ತಾರೆ, ಯಾ ಕೌಮಿತ್ತಬಿഉಲ್ ಮುರ್ಸಲೀನ್, ಓ ನನ್ನ ಜನರೇ, ಪ್ರೀತಿಯಿಂದ ಬಹಳ ಮಮತೆಯಿಂದ ಊರವರನ್ನು ಕರೆಯುತ್ತಾ ಇದ್ದರು. ಊರವರೆಲ್ಲರೂ ಕೂಡ ರೋಷಾಗ್ನಿಯಿಂದ ಕುದಿಯುತ್ತಾ ಇದ್ದಾರೆ. ಅವರಿಗೆ ಈ ಪ್ರವಾದಿಗಳನ್ನು ಸಹಿಸಲು ಸಾಧ್ಯವಾಗುತ್ತಾ ಇಲ್ಲ. ಅಸಹಿಷ್ಣುತೆಯ ಪರಾಕಾಷ್ಠೆಯಲ್ಲಿ ಅವರು ಮುಳುಗಿದ್ದರು. ಆದರೆ ಬಹಳ ಪ್ರೀತಿಯಿಂದ ವಿನಯದಿಂದ ಹಬೀಬುನ್ ನಜ್ಜಾರ್, ಓ ನನ್ನ ಊರಿನವರೇ, ನನ್ನ ಜನರೇ, ನನ್ನ ಜನಾಂಗದವರೇ ಎಂದು ಕರೆದುಕೊಂಡು ಅವರನ್ನು ಉಪದೇಶಿಸುತ್ತಾರೆ. ಇತ್ತಬಿഉಲ್ ಮುರ್ಸಲೀನ್, ನೀವೆಲ್ಲರೂ ಕೂಡ ಈ ಪ್ರವಾದಿಗಳನ್ನು ಅನುಸರಿಸಬೇಕು, ಇವರು ಹೇಳಿದಂತೆ ನೀವೆಲ್ಲರೂ ಕೂಡ ನಡೆದುಕೊಳ್ಳಬೇಕು. ಇತ್ತಬಿഉ ಮಲ್ಲಾ ಯಸ್ಅಲುಕುಂ ಅಜ್ರಾ ವಹುಂ ಮುಹ್ತದೂನ್, ಇಪ್ಪತ್ತ ಒಂದನೇ ಸೂಕ್ತ. ಇತ್ತಬಿഉ, ನೀವು ಅನುಸರಿಸಿರಿ, ಯಾರನ್ನು? ಮಲ್ಲಾ ಯಸ್ಅಲುಕುಂ, ನಿಮ್ಮೊಂದಿಗೆ ಯಾಚಿಸದಂತಹ ಜನರು. ಏನನ್ನು ಯಾಚಿಸುವುದು? ಅಜ್ರ, ಯಾವುದೇ ರೀತಿಯ ಒಂದು ಪ್ರತಿಫಲವನ್ನು ಕೂಡ ಕೇಳದಂತಹ ಜನರು. ಅವರು ಪ್ರಬೋಧನೆ ಮಾಡಲಿಕ್ಕೆ ಬೇಕಾಗಿ ಇಲ್ಲಿ ಬಂದಿದ್ದಾರೆ. ನಮ್ಮ ಊರಿನ ಹಲವು ರೋಗಿಗಳನ್ನು ಗುಣಪಡಿಸುತ್ತಲೇ ಇದ್ದಾರೆ, ಅದ್ಭುತಗಳನ್ನು ಪವಾಡಗಳನ್ನು ತೋರಿಸುತ್ತಾ ಇದ್ದಾರೆ. ಅದೆಷ್ಟೋ ಜನಸೇವೆಗಳನ್ನು ಮಾಡಿದವರು. ಆದರೆ ಜನಸೇವೆ ಹೆಸರಿನಲ್ಲಿ ಅವರು ಲಾಭದ ಗುರಿಯನ್ನು ಇಡಲಿಲ್ಲ. ಅವರ ಹಣಕ್ಕೆ ಬೇಕಾಗಿ ಬಂದವರಲ್ಲ. ಯಾವುದೇ ಒಂದು ಪ್ರತಿಫಲವನ್ನು ಕೂಡ ಅಪೇಕ್ಷಿಸಿದಂತಹ ಈ ಪ್ರವಾದಿಗಳನ್ನು ಅವರನ್ನು ನೀವು ಅನುಸರಿಸಿರಿ. ವಹುಂ ಮುಹ್ತದೂನ್, ಖಂಡಿತವಾಗಿಯೂ ಅವರೆಲ್ಲರೂ ಕೂಡ ಸನ್ಮಾರ್ಗ ಪ್ರಾಪ್ತರಾದವರು, ಅವರು ಹಿದಾಯತ್ ಲಭಿಸಿದಂತಹ ಸನ್ಮಾರ್ಗಿಗಳು. ಆದ್ದರಿಂದ ನೀವೆಲ್ಲರೂ ಕೂಡ ಅವರನ್ನು ಅನುಸರಿಸಬೇಕು. ಇಪ್ಪತ್ತ ಎರಡನೆಯ ಸೂಕ್ತ, ವಮಾಲಿಯ ಲಾ ಅಅಬುದುಲ್ಲದೀ ಫತರನಿ ವ ಇಲೈಹಿ ತುರ್ಜಊನ್. ವಮಾಲಿಯ, ನನಗೇನಾಗಿದೆ, ನನಗೆ ಯಾವ ತಡೆ ಇದೆ? ಲಾ ಅಅಬುದುಲ್ಲದೀ ಫತರನಿ, ನನ್ನನ್ನು ಸೃಷ್ಟಿಸಿದಂತಹ ಸೃಷ್ಟಿಕರ್ತನಾದ ಅಲ್ಲಾಹ್, ಆ ಅಲ್ಲಾಹನನ್ನು ಆರಾಧಿಸದೇ ಇರಲು ನನಗೇನಾಗ್ಬಿಟ್ಟಿದೆ, ನನಗೆ ಯಾವ ತಡೆಯುಂಟು? ನನ್ನನ್ನು ಸೃಷ್ಟಿಯಂಥ ಸೃಷ್ಟಿಕರ್ತ ಅವನನ್ನಲ್ಲವೇ ನಾನು ಆರಾಧಿಸಬೇಕಾಗಿರುವುದು. ಆ ಇಲಾಹನನ್ನು ಆರಾಧಿಸದೇ ಇರಲು ನನಗೇನಾಗಿದೆ ತಡೆಯಿರುವುದು? ವ ಇಲೈಹಿ ತುರ್ಜಊನ್, ನೀವೆಲ್ಲರೂ ಕೂಡ ಆ ಸೃಷ್ಟಿಕರ್ತನ ಕಡೆಗೆ ಆಗಿರುತ್ತದೆ ಮರಳಲಿಕ್ಕಿರುವುದು. ನಿಮ್ಮೆಲ್ಲರನ್ನು ಕೂಡ ಆ ಸೃಷ್ಟಿಕರ್ತನು ಅವನೆಡೆಗೆ ಮರಳಿಸಲಿಕ್ಕಿದ್ದಾನೆ. ಆದ್ದರಿಂದ ಆ ಅಲ್ಲಾಹನು, ಆ ಸೃಷ್ಟಿಕರ್ತನು, ಅವನನ್ನು ಆರಾಧಿಸದೇ ಇರಲು ನನಗೆ ಯಾವ ತಡೆಯಿದೆ? ಅತ್ತಖದು ಮಿನ್ ದೂನಿಹಿ ಆಲಿಹಾ ಇನ್ ಯುರ್ದಿನಿ ರಹ್ಮಾನು ಬಿದುರ್ರಿಲ್ಲಾ ತುಗ್ನಿ ಅನ್ನಿ ಶಫಾಅತುಂ ಶೈಆ ವಲಾ ಯುನ್ಕಿದೂನ್. ಇಪ್ಪತ್ತ ಮೂರನೇ ಸೂಕ್ತವಾಗಿದೆ. ಅತ್ತಖಿದು, ನಾನು ಮಾಡಿಕೊಳ್ಳುವುದೋ, ಮಿನ್ ದೂನಿಹಿ, ಅಲ್ಲಾಹನನ್ನು ಹೊರತುಪಡಿಸಿ, ಆಲಿಹತನ್, ಇತರ ಆರಾಧ್ಯರನ್ನು ನಾನು ಮಾಡುವುದೋ, ಇತರ ಆರಾಧ್ಯರನ್ನು ನಾನು ಸ್ವೀಕರಿಸಿಕೊಳ್ಳಬೇಕೋ ಅಲ್ಲಾಹನನ್ನು ಹೊರತುಪಡಿಸಿ? ಅಲ್ಲಾಹನು ಮಾತ್ರ ಆರಾಧನೆಗೆ ಅರ್ಹನಾದವನು, ಅವನಲ್ಲದೆ ಬೇರೆ ಯಾರಿಗೂ ಕೂಡ ಆರಾಧನೆಯನ್ನು ಸಮರ್ಪಿಸಲಿಕ್ಕಿಲ್ಲ.
ಆ ಅಲ್ಲಾಹನು ಅವನನ್ನು ಬಿಟ್ಟು ನಾನು ಇತರರನ್ನು ಆರಾಧ್ಯರನ್ನಾಗಿ ಮಾಡಿಕೊಳ್ಬೇಕೋ? ಈ ಯುರ್ದಿನಿ ರಹ್ಮಾನು ಬಿಲ್ಲುರ್, ಈ ಯುರ್ದಿನಿ ನನ್ನ ವಿಚಾರದಲ್ಲಿ ಅರ್ ರಹ್ಮಾನ್ ಕಾರುಣ್ಯವಂತನಾದ ಅಲ್ಲಾಹನು ಉದ್ದೇಶವಿಟ್ಟರೆ, ಗುರಿಯಿಟ್ಟರೆ, ಬಿಲುರ್ದಿನ್ ಏನಾದರೂ ಒಂದು ಸಮಸ್ಯೆ ನನಗೆ ಬರಬೇಕೆಂದು, ಏನಾದರೊಂದು ಕೇಡು ನನಗೆ ಉಂಟಾಗಬೇಕೆಂದು ಸೃಷ್ಟಿಕರ್ತನು ಉದ್ದೇಶಿಸಿದರೆ, ಲಾ ತುಗ್ನಿ ಅನ್ನಿ ಶಫಾಅತುಹುಂ, ಖಂಡಿತವಾಗಿಯೂ ನೀವು ಆರಾಧಿಸುತ್ತಿರುವಂತಹ ನಿಮ್ಮ ಆರಾಧ್ಯ ದೇವರುಗಳು, ಆರಾಧ್ಯರು, ಅವುಗಳ ಶಿಫಾರಸು ಯಾವತ್ತೂ ಕೂಡ ನನಗೆ ಫಲ ಲಭಿಸುವುದಿಲ್ಲ. ಸೃಷ್ಟಿಕರ್ತನಾದ ಕಾರುಣ್ಯವಂತನಾದ ಅಲ್ಲಾಹ್ ಅವನು ನನ್ನ ವಿಚಾರದಲ್ಲಿ ನನಗೆ ಏನಾದರೊಂದು ಕೇಡನ್ನು, ತೊಂದರೆಯನ್ನು, ಸಮಸ್ಯೆಯನ್ನು, ಸಂಕಷ್ಟವನ್ನು ಅವನು ಉದ್ದೇಶ ಮಾಡಿದರೆ, ಆ ರೀತಿ ಬಯಸಿದರೆ ನನ್ನನ್ನು ಪಾರುಗೊಳಿಸಲು ನನಗೆ ಈ ಆರಾಧ್ಯರ ಶಿಫಾರಸು ಯಾವತ್ತೂ ಕೂಡ ಫಲ ಲಭಿಸುವುದಿಲ್ಲ. ವಲಾ ಯುಂಕಿದೂನ್, ನನ್ನನ್ನು ಸಂರಕ್ಷಿಸಲು, ನನ್ನನ್ನು ರಕ್ಷಿಸಲು ಖಂಡಿತ ಇವುಗಳಿಗೆ ಸಾಧ್ಯವಿಲ್ಲ. ಇನ್ನಿ ಇದಲ್ಲ ಫೀ ದಲಾಲಿಂ ಮುಬೀನ್, ಒಂದು ವೇಳೆ ಅಲ್ಲಾಹನಲ್ಲದ ಇತರರನ್ನು ನಾನು ಆರಾಧನೆ ಮಾಡುವುದಾದರೆ, ಇನ್ನೀ ಖಂಡಿತವಾಗಿಯೂ ನಾನು ಇದಾ ಈ ಸಂದರ್ಭದಲ್ಲಿ, ಯಾವ ಸಂದರ್ಭ, ಅಲ್ಲಾಹನೇತರರನ್ನು ನಾನು ಆರಾಧಿಸುವುದಾದರೆ ಲಫಿ ದಲಾಲಿಂ ಮುಬೀನ್, ನಾನು ಸ್ಪಷ್ಟವಾದ ದುರ್ಮಾರ್ಗದಲ್ಲಿಯೇ ಉಳಿಯುತ್ತೇನೆ, ನಾನು ಪಥ ಭ್ರಷ್ಟನಾಗಿ ಬಿಡುತ್ತೇನೆ, ನನಗೆ ಸನ್ಮಾರ್ಗದೆಡೆಗೆ ಆಗಮಿಸಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಒಂದು ವಿಚಾರವನ್ನು ನನ್ನ ಊರವರೇ ನಿಮ್ಮೊಂದಿಗೆ ನಾನು ಘೋಷಿಸುತ್ತಾ ಇದ್ದೇನೆ. ಇಪ್ಪತ್ತೈದನೇ ಸೂಕ್ತದಲ್ಲಿ ಅಲ್ಲಾಹನು ಅದನ್ನು ಹೇಳುತ್ತಾನೆ, ಇನ್ನಿ ಆಮಂತು ಬಿರಬ್ಬಿಕುಂ ಫಸ್ಮಊನ್, ಇನ್ನಿ ಖಂಡಿತವಾಗಿಯೂ ನಾನು ಆಮಂತು, ನಾನು ನಂಬಿಕೆ ಇಟ್ಟಿದ್ದೇನೆ, ನಿಮ್ಮ ಪ್ರಭುವಿನಲ್ಲಿ ನಾನು ನಂಬಿಕೆ ಇಟ್ಟಿದ್ದೇನೆ. ನಿಮ್ಮ ಪ್ರಭು ಎಂದಾಗಿದೆ ಈ ಹಬೀಬು ನಜ್ಜಾರ್ ರಲಿಯಲ್ಲಾಹು ಅನ್ಹು ಎಂಬಂತಹ ಮಹಾತ್ಮರು ತಮ್ಮ ಮಾತಿನಲ್ಲಿ ಹೇಳುತ್ತಾ ಇರುವುದು ತುಂಬ ಮನೋಜ್ಞವಾದ ರೀತಿಯಲ್ಲಾಗಿದೆ ಅವರು ತಮ್ಮ ವಾದವನ್ನು ಮಂಡಿಸುತ್ತಾ ಇರುವುದು. ಅಲ್ಲಾಹನು ಬರೀ ನನ್ನ ಪ್ರಭು, ನನ್ನ ರಬ್ಬು ಮಾತ್ರವಲ್ಲ, ನಿಮ್ಮೆಲ್ಲರ ಪ್ರಭು ಕೂಡ ಅವನೇ ಆಗಿದ್ದಾನೆ ಎಂಬ ಸಂದೇಶವನ್ನು ತಮ್ಮ ಮಾತಿನ ನಡುವೆ ಅವರು ತನ್ನ ಊರವರೊಂದಿಗೆ ಒತ್ತಿ ಹೇಳುತ್ತಾ ಇದ್ದಾರೆ. ಅದಕ್ಕಾಗಿದೆ ಇನ್ನಿ ಆಮಂತು ಬಿರಬ್ಬಿಕುಂ, ಖಂಡಿತವಾಗಿಯೂ ನಾನು ನಿಮ್ಮ ಪ್ರಭುವಿನಲ್ಲಿ ನಂಬಿಕೆಯನ್ನು ತಾಳಿಯಾಗಿದೆ. ಫಸ್ಮಊನ್, ನೀನು ನನ್ನನ್ನು ಆಲಿಸಿರಿ, ನೀವು ನನ್ನನ್ನು ಆಲಿಸಬೇಕು, ನೀವು ನನ್ನ ಮಾತನ್ನು ಕೇಳಬೇಕು, ನನ್ನನ್ನು ನಂಬಿರಿ, ನನ್ನ ಮಾತಿನಲ್ಲಿ ನೀವು ಚಿಂತಿಸಿರಿ, ಕೇಳಿರಿ, ಆಲಿಸಿರಿ ಎಂದು ಹಬೀಬುನ್ ನಜ್ಜಾರ್ ರಲಿಯಲ್ಲಾಹು ಅನ್ಹು ಅತ್ಯಂತ ಪ್ರೀತಿಯಿಂದ, ವಿನಮ್ರತೆಯಿಂದ, ಯಾವುದೇ ಒಂದು ಅಸಹಿಷ್ಣುತೆಗೆ ಒಳಗಾಗದೆ ಪ್ರೀತಿಯ ಮಾತಿನ ಮೂಲಕ ತನ್ನ ಊರವರಿಗೆ ಈ ಪ್ರವಾದಿಗಳ ಉದ್ದೇಶವೇನೆಂದು, ಈ ಪ್ರವಾದಿಗಳು ಇಲ್ಲಿ ಮಾಡುತ್ತಾ ಇರುವಂತಹ ಸೇವೆಗಳ ಕುರಿತಾಗಿ ಎಲ್ಲವನ್ನು ಕೂಡ ಸ್ಪಷ್ಟವಾದ ರೀತಿಯಲ್ಲಿ ಬಿಚ್ಚಿಡುತ್ತಾರೆ, ವಿವರಿಸುತ್ತಾರೆ. ಆದರೆ ಆ ಊರವರು ಈ ಮೂವರು ಪ್ರವಾದಿಗಳನ್ನು ಧಿಕ್ಕರಿಸಿದಂತೆ ತಮ್ಮ ಅದೇ ಊರಿನ ಅಲ್ ಹಬೀಬು ನಜ್ಜಾರ್ ರಲಿಯಲ್ಲಾಹು ಅನ್ಹು ಎಂಬಂತಹ ಆ ವ್ಯಕ್ತಿ ಅವರನ್ನು ಕೂಡ ಧಿಕ್ಕರಿಸುತ್ತಾರೆ. ಅವರನ್ನು ಕೂಡ ಅಂಗೀಕರಿಸಲು ಮುಂದೆ ಬರಲಿಲ್ಲ. ಅವರು ಅತ್ಯಂತ ಕ್ರೂರವಾದ ರೀತಿಯಲ್ಲಿ ಹಬೀಬು ನಜ್ಜಾರ್ ರಲಿಯಲ್ಲಾಹು ಅನ್ಹುರವರೊಂದಿಗೆ ವರ್ತಿಸುತ್ತಾರೆ. ಬಳಿಕ ಅಲ್ಲಿ ಏನು ನಡೆಯಿತು, ಏನು ಸಂಭವಿಸಿತು, ನಂತರದ ಆಯತ್ಗಳಲ್ಲಿ ಅಲ್ಲಾಹನು ಈ ಚರಿತ್ರೆಯನ್ನು ಯಾವ ರೀತಿಯಲ್ಲಿ ಪೂರ್ಣಗೊಳಿಸುತ್ತಾನೆ ಎಂಬುದರ ಬಗ್ಗೆ ಇನ್ಶಾ ಅಲ್ಲಾಹ್ ಮುಂದಿನ ತರಗತಿಯಲ್ಲಿ ಭಾಗದಲ್ಲಿ ನಾವು ಕೇಳೋಣ ಎಂದು ಈ ಸಂದರ್ಭದಲ್ಲಿ ನೆನಪಿಸುತ್ತಾ, ಇನ್ಶಾ ಅಲ್ಲಾಹ್ ಮುಂದಿನ ಭಾಗವನ್ನು ನೀವೆಲ್ಲರೂ ಕೂಡ ನಿರೀಕ್ಷೆಯನ್ನು ಮಾಡಿರಿ. ಈ ಒಂದು ಭಾಗವನ್ನು ನೀವು ನಿಮ್ಮ ಗೆಳೆಯರು, ಕುಟುಂಬದವರಿಗೂ ಕೂಡ ಶೇರ್ ಮಾಡಿಕೊಳ್ಳಬೇಕು, ಲಿಂಕನ್ನು ಹಂಚಬೇಕೆಂದು ಸಾಂದರ್ಭಿಕವಾಗಿ ಹೇಳುತ್ತಾ ಅಲ್ಲಾಹನು ನಮ್ಮೆಲ್ಲರನ್ನೂ ಕೂಡ ಅನುಗ್ರಹಿಸಲಿ. ಪವಿತ್ರವಾದ ರಜಬ ತಿಂಗಳು ನಮ್ಮ ಬಳಿಗೆ ಬಂದಿದೆ. ಅಲ್ಲಾಹನು ಆ ರಜಬ ತಿಂಗಳ ಸರ್ವಶ್ರೇಷ್ಠತೆಗಳನ್ನು ಕೂಡ ನಮಗೆ ನೀಡಿ ನಮ್ಮೆಲ್ಲರನ್ನು ಅನುಗ್ರಹಿಸಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.